ಕರ್ನಾಟಕ ಮಾಧ್ಯಮ ಅಕಾಡೆಮಿ ಹಾಗೂ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಬೆಂಗಳೂರಿನಲ್ಲಿಂದು ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆ ಅಂಗವಾಗಿ ಹಮ್ಮಿಕೊಂಡಿದ್ದ ಬದಲಾಗುತ್ತಿರುವ ಪತ್ರಿಕಾ ಮಾಧ್ಯಮದ ಸ್ವರೂಪ ಕುರಿತ ವಿಚಾರ ಸಂಕಿರಣವನ್ನು ಮಾಜಿ ಮುಖ್ಯಮಂತ್ರಿ ಎಂ ವೀರಪ್ಪ ಮೊಯ್ಲಿ ಉದ್ಘಾಟಿಸಿದರು. ಈ ವೇಳೆ ಮಾಧ್ಯಮ ಅಕಾಡೆಮಿ ಅಧ್ಯಕ್ಷರಾದ ಆಯಿಷಾ ಖಾನಂ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಆಯುಕ್ತ ಹೇಮಂತ್ ನಿಂಬಾಳ್ಕರ್, ಅಜೀಂ ಪ್ರೇಮ್ಜಿ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕ ಡಾ ಎ ನಾರಾಯಣ, ಮಾಧ್ಯಮ ಅಕಾಡೆಮಿ ಕಾರ್ಯದರ್ಶಿ ಸಹನಾ ಸೇರಿದಂತೆ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಬಳಿಕ ವೀರಪ್ಪ ಮೊಯ್ಲಿ, ಸಮಾಜ ಬದಲಾಗುತ್ತಿರುವಂತೆ ಮಾಧ್ಯಮಗಳು ಬದಲಾಗುತ್ತಿವೆ. ಕೆಲವೊಮ್ಮೆ ಮಾಧ್ಯಮ ಸಮಾಜದ ಮುನ್ನುಡಿಗೆ ಪಾತ್ರವಾಗುತ್ತದೆ. ಸುದ್ದಿವಾಹಿನಿ ಹಾಗೂ ಡಿಜಿಟಲ್ ಮಾಧ್ಯಮಗಳು ದಿನದಿಂದ ದಿನಕ್ಕೆ ಹೆಚ್ಚು ಸಮುದಾಯವನ್ನು ತಲುಪುವ ಕೆಲಸ ಮಾಡುತ್ತಿವೆ ಎಂದು ತಿಳಿಸಿದರು.
Would stand the test. But who would stop those that are useless? The useful and the useless must, like good and evil generally, go on together, and man must make his choice.
Ayesha Khanam, ಮಾಧ್ಯಮ ಅಕಾಡೆಮಿ ನಕಲಿ ಸುದ್ದಿ ಮತ್ತು ಸುಳ್ಳು ಸುದ್ದಿಗಳ ವಿರುದ್ಧ ಅರಿವು ಮೂಡಿಸುವ ಅಭಿಯಾನ ಕೈಗೊಂಡಿದೆ.
Twenty four by seven करती है. ಆದ್ದರಿಂದ ಆದರೂ ನ್ಯೂಸ್
ಅಕಾಡೆಮಿಯ ಈ ಕೆಲಸಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಸಹಕಾರ ನೀಡಿದ್ದಾರೆ ಎಂದರು.
ನಾವು full day on twenty four by seven news channels ಅಲ್ಲಿ ನ್ಯೂಸ್ ನೋಡ್ತಾ ಇರ್ತೀವಿ, ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುತ್ತೆ. ಅದರ next day we still rely on newspaper. ನಾವು ಎನಿ ಒಪಿನಿಯನ್ ಪೋಲ್ಸ್ ನೋಡಿ, ಎನಿ ರಿಸಲ್ಟ್ಸ್ ಆಫ್ ಎಲೆಕ್ಷನ್ ನೋಡಿ, but we wait for the newspaper next day. ಯಾಕೆ? Because newspapers still have enjoy that credibility. We want to see news in words. So that credibility somewhere still exist. So this is still a hope that we have, uh, that the media, uh, you know, uh, the media as press will continue to contribute what it has been doing from decades.